ಚುನಾವಣೆ ಸಮೀಪದಲ್ಲಿ ಪೊಲಿಟಿಕಲ್ ಸೆಂಟರ್ ಆಗೋಗಿದೆ ಮೈಸೂರು ಕ್ಷೇತ್ರ. ಮೈಸೂರಿನಲ್ಲಿ ಈಗ ರಾಜಕೀಯ ಪಕ್ಷಗಳ ಆಪರೇಷನ್, ಅದೇ ರೀತಿಯಾಗಿ ರಿವರ್ಸ್ ಆಪರೇಷನ್ಗಳು ಕೂಡ ನಡೀತಾ ಇದ್ದಾವೆ. ಮೈಸೂರು ಕ್ಷೇತ್ರದಲ್ಲಿ ಈಗ ಒಂದ್ ರೀತಿಯಾಗಿ ಪವರ್ ಸೆಂಟರ್ ಕ್ರಿಯೇಟ್ ಆಗ್ಬಿಟ್ಟಿದೆ. BJP JDS ನಾಯಕರಿಗೆ CM Siddaramaiah ಗಾಳವನ್ನ ಹಾಕಿದ್ರೆ ಅದಕ್ಕೆ ಪ್ರತಿಯಾಗಿ BJP ರಿವರ್ಸ್ ಆಪರೇಷನ್ ಮಾಡಿದೆ. ಇವತ್ತು ಬಿಎಸ್ವೈ ಆಪ್ತ ಸದಾನಂದ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ಬೇಕಿತ್ತು, ಆದ್ರೆ ಆಗ್ತಾ ಇಲ್ಲ. ಬಿಎಸ್ವೈ ಆಪ್ತ ಎಚ್ ವಿ ರಾಜೀವ್, ಅದೇ ರೀತಿಯಾಗಿ ಕೆ ವಿ ಮಲ್ಲೇಶ್, ಓಂ ಪ್ರಕಾಶ್ ಸೇರಿದಂತೆ ಹಲವರು ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ. Siddaramaiah ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ. ಇತ್ತ ಆಪ್ತನನ್ನ BJP ಯಲ್ಲೇ ಉಳಿಸ್ಕೊಳ್ಳೋದ್ರಲ್ಲಿ ವಿಜಯೇಂದ್ರ ಸಕ್ಸಸ್ ಆಗಿದ್ದಾರೆ. ಇವತ್ತು ಕಾಂಗ್ರೆಸ್ ಸೇರ್ಬೇಕಾಗಿದ್ದಂತಹ BJP ಯ ಮುಖಂಡ ಸದಾನಂದ ಅವರು ಮನವೊಲೈಕೆಗೆ ಒಳಪಟ್ಟು BJP ಯಲ್ಲೇ ಉಳ್ಕೊಳ್ತಾ ಇದ್ದಾರೆ. ಕೊನೆ ಹಂತದಲ್ಲಿ ವಿಜಯೇಂದ್ರ ಸೇರಿದಂತೆ ಅನೇಕರು ಕೂಡ ಅವರ ಮನಸ್ಸನ್ನ ಪರಿವರ್ತನೆ ಮಾಡಿದ್ದಾರೆ. ಹಾಗಾಗಿ ಸದಾನಂದ ಅವರು ಈಗ BJP ಯಲ್ಲೇ ಉಳ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇರುವಂತಹ ನಾಯಕರನ್ನ ನೋಡುವುದಾದ್ರೆ ಬಿಎಸ್ವೈ ಆಪ್ತರಾಗಿರುವಂತಹ ಎಚ್ ವಿ ರಾಜೀವ್ ಇರ್ಬೋದು, B L Bhyrappa, K V Mallesh, Om Prakash ಸೇರಿದಂತೆ ಅನೇಕರು ಕೂಡ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಸಿಎಂ Siddaramaiah ನವರ ನೇತೃತ್ವದಲ್ಲಿ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇರುತ್ತೆ, ಕಾಂಗ್ರೆಸ್ ಪಕ್ಷ ಸೇರ್ಪಡೆಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ Siddaramaiah ನವರ ನೇತೃತ್ವದಲ್ಲಿ ಇವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಇನ್ನು ಬಿಎಸ್ವೈ ಅವರ ಆಪ್ತರಾಗಿದ್ದಂತಹ ಸದಾನಂದ ಅವರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ಬೇಕಾಗಿತ್ತು, ಇನ್ನೇನು ಸೇರ್ಪಡೆ ಆಗ್ತಾರೆ ಅಂತ ಕೂಡ ಅವ್ರ ಹೆಸರು ಕೂಡ ಈ ಲಿಸ್ಟ್ನಲ್ಲಿ ಇತ್ತು. ಆದ್ರೆ ಇವತ್ತು ಸೇರ್ಪಡೆಯ ಕಾರ್ಯಕ್ರಮದಲ್ಲಿ ಅವರು ಇರೋದಿಲ್ಲ. ಕಾರಣ ವಿಜಯೇಂದ್ರ ಅವರ ಮನವೊಲೈಕೆ ಸಕ್ಸಸ್ ಆಗಿದೆ. ಅವರು ಮಾಡಿದಂತಹ ರಿವರ್ಸ್ ಆಪರೇಷನ್ ಈಗ ಯಶಸ್ಸನ್ನ ಕಂಡಿರೋದ್ರಿಂದ ಸದಾನಂದ ಅವರು BJP ಯಲ್ಲೇ ಉಳ್ಕೊಳ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇವರು ವರುಣಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ರು.